ಅಲ್ಲ, ಸಾಮಾನ್ಯವಾಗಿ ಬ- ನೀವು ಪೂಲಲ್ಲೆಲ್ಲ ಅಭ್ಯಾಸ ಮಾಡಿದ್ದು, ಟೈಮ್ ತುಂಬಾ ಹೊತ್ತು ಅಭ್ಯಾಸ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಹೌದು
ಸೊ ಎಲ್ಲ ಓಕೆ, ಬಟ್ ಈ ಅಲೆಗಳ ವಿರುದ್ಧ ಈಜುದನ್ನ ಅಭ್ಯಾಸ ಹೇಗೆ ಅದು? ಅದು ಕಷ್ಟ ಆಗ್ಲಿಲ್ವಾ ನಿಮ್ಗೆ? ಅದ್ರದ್ದು ಏನಾದ್ರು ಅಭ್ಯಾಸ ಆ ಥರದ್ದು ಮಾಡ್ಕೊಂಡಿದ್ರಾ?
ಅದೇ one week stay one week stay ಮಾಡಿದ್ವಿ ಅಂದರೆ ಸೊ ಅಲ್ಲಿ ಏನು ಎಲ್ಲ ಫುಲ್ ಪ್ರಾಕ್ಟೀಸ್ ಮಾಡಿದ್ವಿ.
ಸ್ಟೇ ಮಾಡಿದ್ರಲ್ಲ ಅವಾಗ ಕಲ್ ಹಾ ಹಾ
ಅದಾದ ಆದರೆ ನೈಟ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿರಲಿಲ್ಲ ಅಲ್ಲಿ.
Okay.
So it was a new experience for me.
Hmm hmm hmm.
So ಏನು ಮಾಡಿದ್ವಿ. ಯಾಕೆ ಅಂತ ನೀವು ಒಳ್ಳೆ ಸ್ವಿಮ್ಮರ್ಸ್ ಆಗಿದ್ರು ಕೂಡ ಇನ್ ಫ್ರಂಟ್ ಆಫ್ ನೇಚರ್ ನಾವೇನೂ ಇಲ್ಲ.
ಹೌದು ಹೌದು, ಯಾವಾಗ ಅದು ಸಮುದ್ರ ಎಷ್ಟ್ ರೌದ್ರ ರಮಣೀಯ ಅಂತಾನೆ ಹೇಳ್ತಾರೆ, ಯಾವಾಗ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಅನ್ನೋದೇ ಗೊತ್ತಿಲ್ಲ.
ಸೊ ಹೌದು.
ಸೊ ಅದ್ರಲ್ಲೂ ಅಂತ ಒಂದು ಗಟ್ಟಿ ಗುಂಡಿಗೆ ಮಾಡಿದ್ರಲ್ಲ, ಯಾವ ದೇವ್ರಿಗೆ ಬಹಳ ಪ್ರಾರ್ಥನೆ ಮಾಡ್ಕೊಂಡಿದ್ರಿ?
I pray Krishna and Hanuman.
ಆ, ಆಹಾ.
ಅಲ್ಲಿ ಏನು ರಾಮೇಶ್ವರಂಗೆ ಹೋಗಿದ ತಕ್ಷಣ ನಾವು ಅಲ್ಲಿ ದೇವ್ ರಾಮೇಶ್ವರಂ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಮ್.
So we prayed there and ಏನು ಸ್ಟಾರ್ಟ್ ಮಾಡಿದ್ವಿ.
ಸೊ ಎಲ್ಲ ದೇವ್ರಿಗೆ ಹರಕೆ ಕಟ್ಕೊಂಡಿದ್ರಿ ಹಾಗಾದ್ರೆ.
ಹ್ಞೂ
ಸೊ ಎಲ್ಲ ತೀರ್ಸಿದ್ರಾ?
ಇನ್ನೂ ಇದೆ ನಮ್ಗೆ ಹೋಗ್ಬೇಕು.
<laughs> ಇನ್ನ ಇದೆ.
ಮತ್ತು ಮಲ್ಲೇಶ್ವರಮಲ್ಲಿ ಗಂಗಮ್ಮ ದೇವಸ್ಥಾನ ಇದೆ, ಸೊ ಅಲ್ಲೂ ಹರಕೆ ಹೊತ್ಕೊಂಡಿದ್ವಿ.
ಹ್ಮ್ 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 ಹ್ಮ್.
ಮತ್ತು
ಯಾ, ನೈಸ್.
ಅಷ್ಟೇ ಮ್ಯಾಮ್.
ಸೊ ಎಲ್ಲ ದೈವ ಕೃಪೆ, ಅಪ್ಪ ಅಮ್ಮನ ಆಶೀರ್ವಾದ, ಗುರುಗಳ ಮಾರ್ಗದರ್ಶನದಲ್ಲಿ ಸಾಧನೆ ಆಯ್ತು.
ಹೌದು, ಎಲ್ಲರ ಆಶೀರ್ವಾದ ಬೇಕು ಮ್ಯಾಮ್.
ಇದು ಸಾಧನೆ ಮಾಡ್ಲಿಕ್ಕೆ ನಿಮ್ಗೆ ಆಯ್ತು ಅಂತ ಹೇಳ್ಬೋದು. ಸೊ ಈ ಫೀಡ್ ಅಂತ ಹೇಳಿದ್ರೆ ಹೇಗೆ ಇವಾಗ ನೀವು ಸ್ವಿಮ್ ಮಾಡ್ಬೇಕಾದ್ರೆಲ್ಲ ಹೇಗೆ ಇಂಟೇಕ್ ಆಗ್ತಿತ್ತು?
ಹೌದು,
ಹೌದು.
ನಮ್ಮಲ್ಲಿ ಫೀಡ್ ನಾವು ಬೋಟ್ ಟಚ್ ಮಾಡೋ ಹಾಗಿಲ್ಲ.
ಹಾ ಹಾ.
ಸೊ ನಮಗೆ ರೋಪಲ್ಲಿ ಇಲ್ಲ ಅಂದರೆ ಕೈಯಲ್ಲೇ ಕೊಡ್ತಾರೆ ನಮಗೆ ಬಾಟಲ್ಸ್ ಎಲ್ಲ. ನಾವೆಲ್ಲ ಹಾಫ್ ಅನ್ ಅವರ್ ನನಗೆ ಏನು ಪರ್ಸನಲೈಸ್ ಆಗಿ ಇದು ಕೊಟ್ಟಿದ್ರೆ ಯಾವಾಗ ಯಾವಾಗ ತೊಗೋಬೇಕು ಅಂತ ಫೀಡ್ಸ್ ಎಲ್ಲ.
ಹ್ಮ್ ಹ್ಮ್.
ಸೊ ಅಲ್ಲಿ ನಂಗೆ ಹಾಫ್ ಅನ್
ಅಂದ್ರೆ ಈಜ್ತಾನೆ ತಿನ್ ಅಂದ್ರೆ ಹೋ ಓಕೆ.
ಹೌದು ಮ್ಯಾಮ್. ಸೊ ನಾವಲ್ಲಿ ಎಲೆಕ್ಟ್ರೋಲೈಟ್ಸ್ ಇಟ್ಕೊಂಡಿದ್ದೆ, ಎನರ್ಜಿ ಜೆಲ್ ಇತ್ತು, ಮತ್ತು ಕಾರ್ಬ್ಸ್ಗಂತ ಸ್ವೀಟ್ ಪೊಟ್ಯಾಟೊ, ಡೇಟ್ಸ್ ಮತ್ತು ಡೇಟ್ಸ್ ಇತ್ತು, ಮತ್ತು ಬನಾನಾಸ್ ಕೂಡ ತಿಂತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್. ಸೊ ಮ ಅಂದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ತಿನ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ರು.
ಹಾಂ ಹೌದು. ಸೊ ಹಾಫ್ ಅನ್ ಅವರ್ ಒಂದು ಒನ್ ಟೈಮ್ ಏನು feeds normal water with electrolytes ಮತ್ತು ಎನರ್ಜಿ ಜೆಲ್ಸ್ ಎಲ್ಲ ತೊಗೊತಾ ಇದ್ದೆ.
ಹ್ಮ್.
ಅದಾದಮೇಲೆ ಏನು ಆಫ್ಟರ್ ಫೈವ್ ಅವರ್ಸ್ ನಮ್ಗೆ ಎನರ್ಜಿ ಕೂಡ ಬೇಕು ನಮಗೆ. ಸೊ ಆವಾಗಿಂದ ಕ ಸ್ವೀಟ್ ಪೊಟ್ಯಾಟೊ ಮತ್ತು ಬಾಳೆಹಣ್ಣು, ಡೇಟ್ಸ್ ಎಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹೌದು. ಹ್ಮ್.
ಸೊ ಹಾಗೆ ಕಂಟಿನ್ಯೂ ಮಾಡಿದೆ.
ಓಕೆ. ಸೊ ಈ ಸಮುದ್ರದ ನೀರು ಉಪ್ಪು ಜಾಸ್ತಿ, ಸ್ಕಿನ್ ಇರಿಟೇಟ್ ಆಗೋದು, ಡಿಹೈಡ್ರೇಟ್ ಆಗೋದು, ಕಣ್ಣು ಉರಿ ಆಗೋದು, ಸೊ ಆ ಥರದ್ದೆಲ್ಲ ಕಷ್ಟ ಅಲ್ವಾ?
ಹೌದು
ಸೊ ಅದೆಲ್ಲ ಹೇಗೆ ಓವರ್ಕಮ್ ಮಾಡಿದ್ರಿ ತಾವು ಈಜ್ಬೇಕಾದ್ರೆ?
ಮ್ಯಾಮ್, ಬೆಳಗ್ಗೆ ತ್ರೀ ತರ್ಟಿಯಿಂದ ಸೆವೆನ್ ಏಯ್ಟ್ವರೆಗೂ ಏನೂ ಪ್ರಾಬ್ಲಮ್ ಇರಲಿಲ್ಲ.
ಹಾ.
ಏಯ್ಟಿಂದ ನಮಗೆ eight to three o'clock complete ಮಾಡೋವರೆಗೂ full ಉರಿ ಬಿಸಿಲಿತ್ತು.
ಓ ಹೌದು. ಹ್ಮ್.
ಸೊ ನಮ್ಗೆ ಅವಾಗ ಜಾ ನಮ್ಮ ಬಾಡಿಯಲ್ಲಿ ಸಾಲ್ಟ್ ಕಳ್ಕೊತಾ ಇರ್ತೀವಿ.
ಹೌದು.
ಸೊ ಅದ್ರ ಪ್ರಕಾರನೇ ನಾವು ತುಂಬ ನೀರು ಕುಡಿಬೇಕಾಗುತ್ತೆ.
ಹ್ಮ್
ಸೊ ಏನು ಹಾಗೆ ಫೀಡ್ಸ್ ಎಲ್ಲ ತೊಗೊತಾ ಇದ್ದೆ.
ಹ್ಮ್ ಹ್ಮ್.
ಮತ್ತು ಆ ದಿನ
ಸೊ ಹ್ಮ್
ಹುಣ್ಣಿಮೆ ರಾತ್ರಿ ಇದ್ದಿದ್ದರಿಂದ ನಮಗೆ ಏನು ಟೈಡ್ಸ್ ಮತ್ತೆ ಕರೆಂಟ್ಸ್ ನಮ್ಮ ಫೇವರಲ್ಲಿ ಕೂಡ ಇರಲಿಲ್ಲ. ನಾವು ಅದ್ರ ಟೈಡ್ಸ್ ಪ್ಯಾರಲಲ್ ಆಗಿ ಸ್ವಿಮ್ ಮಾಡಬೇಕಾಗಿತ್ತು ನಾವು.
ಹ್ಮ್.
ಸೊ ಆ ಥರ ಕಷ್ಟ ಎಲ್ಲ ಇತ್ತು.
ಸೊ ಎನರ್ಜಿನೂ ತುಂಬಾ ಬೇಕು ಅದಕ್ಕೆ.
ಹೌದು
ಓಕೆ, ಸೊ ಹನ್ನೊಂದು ಗಂಟೆಗಳ ಸತತ ಕಾಲ ನೀವು ಸ್ವಿಮ್ ಮಾಡಿದ್ದೀರಾ.
ಹೌದು
ಸೊ ಇಪ್ಪತ್ತೊಂಬತ್ತು ಕಿಲೋಮೀಟರ್.
ಹೌದು.
ಹೌದು, ಬಟ್ ಆದ್ರೆ ಇಪ್ಪತ್ತೊಂಬತ್ತಕ್ಕಿಂತ ಜಾಸ್ತಿ ಆಗಿದೆ.
ಅದು ಅದು ತಲೈಮನರಿಂದ ಧನುಷ್ಕೋಡಿವರೆಗೂ ಕೌಂಟ್ ಮಾಡಿದ್ರೆ ಟ್ವೆಂಟಿ ನೈನ್ ಕಿಲೋಮೀಟರ್ಸ್ ಇರುತ್ತೆ ಸ್ಟ್ರೈಟಾಗಿ ಕೌಂಟ್ ಮಾಡಿದ್ರೆ.
ಹಾ.
ಅದು ಏನು ಟೈಡ್ಸ್ ಮತ್ತೆ ಡ್ರಿ ಟೈಡ್ಸಿಂದ ಡ್ರಿಫ್ಟ್ ಆಗಿ ಆಗಿ thirty five to thirty seven kilometers ಆಗಿದೆ.
ಹ್ಮ್. ಓಕೆ, ಸೊ ಈ ಸಮುದ್ರದಲ್ಲಿ ವಾಸಿಸುವಂತಹ ಜೀವಿಗಳ ಭಯ ಏನೂ ಇರ್ಲಿಲ್ವಾ? ಏನಾದ್ರು ವೇಲ್ಸು ಅದು ಇದು ಕಾಣಿಸ್ಬಿಡುತ್ತೆ ಅನ್ನೋದು ಭಯ?
ನಮ್ಮಲ್ಲಿ ಸೀನಲ್ಲಿ ಜೆಲ್ಲಿ ಫಿಶಸ್ ಮತ್ತೆ ಡಾಲ್ಫಿನ್ಸ್ ಇರುತ್ತೆ ಅಂತ ಏನು ಹೇಳ್ತಾ ಇದ್ರು.
ಹ್ಮ್.
ಆ ಜೆಲ್ಲಿ ಫಿಶ್ ಸುಮ್ಮನೆ ಹಿಂಗೆ ಸ್ಟಿಂಗ್ ಮಾಡಿದ್ರೆ ಕೂಡ ಒಂಥರ ರ್ಯಾಷಸ್ ಆಗಿ ಉರಿಯುತ್ತೆ ತುಂಬ.
ಹ್ಮ್.
ನಂಗೊಂದು ಎರಡು ಸತಿ ಆಗಿತ್ತು ಅಷ್ಟೇ.
ಹ್ಮ್ ಹ್ಮ್.
ಒಂದ್ಸತಿ ಇಲ್ಲಿ ಬೈಸೆಪ್ಸ್ ಹತ್ರ ಆಗಿತ್ತು, ಮತ್ತೆ ಇಲ್ಲಿ ತೊಡೆ ಹತ್ರ ಒಂದ್ಸತಿ ಕಚ್ಚಿತ್ತು ಅಷ್ಟೇ.
ಹ್ಮ್.
ಸೊ ಅದನ್ನ ಏನು ಉರಿತು, ಅದಕ್ಕೆ ವೆನಿಗರ್ ಎಲ್ಲ ಅಪ್ಲೈ ಮಾಡಿ ನೋವೆಲ್ಲ ಕಡಿಮೆ ಆಯಿತು.
ಹ್ಮ್ ಹ್ಮ್. ಹ್ಮ್. ಓಕೆ, ಹಂಗೆ ಕಂಟಿನ್ಯೂ ಮಾಡಿದ್ರಿ.
ಹಾಗೆ ಕಂಟಿನ್ಯೂ ಮಾಡಿದೆ.
ಓಕೆ, ಮಧ್ಯದಲ್ಲಿ ಯಾವ್ದಾದ್ರು ಅನ್ನಿಸ್ತಾ ನಿಮ್ಗೆ ಇನ್ನೇನು ಮುಟ್ತಾ ಇದ್ದೀನಿ, ಗುರಿ ಮುಟ್ತಾ ಇದ್ದೀನಿ ಅನ್ನೋ ತಕ್ಷಣ, ಅಯ್ಯೋ ನಾನು ನನ್ನ ಎನರ್ಜಿ ಲೂಸ್ ಆಗ್ತಿದ್ದೆ, ಅಯ್ಯೋ ಯಾಕಪ್ಪ, ಅಯ್ಯೋ ಏನಪ್ಪ ಅನ್ನೋ ಥರದ್ದೇನಾದ್ರೂ ಆಗಿತ್ತಾ?
ಮ್ಯಾಮ್ ಹಾಗೇನು ಅನಿಸಿಲ್ಲ.
ಹ್ಮ್.
ನಾವು ನಾವಿಲ್ಲಿ ಇಂಡಿಯಾ ಬಾರ್ಡರ್ ಮುಟ್ತಾ ಇದೀವಿ ಅನ್ನೋವಾಗ ನಮ್ಗೆ ಎನರ್ಜಿ ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ.
ಆಹಾ, ಆ. ಹ್ಮ್.
ನಾವು ಯಾವಾಗ ನಮ್ಮ ತಾಯ್ನಾಡು ಹೋಗಿ ಮುಟ್ತೀವೋ ಮಣ್ಣನ್ನ ಅಂತ ಆ ಖುಷಿ ಇರುತ್ತೆ. ಸೊ ಅದೇ ಖುಷಿಯಲ್ಲಿ ನಾವು ಸ್ವಿಮ್ ಮಾಡ್ತಾ ಇದ್ದೆ. ಅದೇ ಎನರ್ಜಿ ಇತ್ತು ಫಸ್ಟ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹೇಗಿತ್ತು ಹಾಗೆ ಇತ್ತು.
ಹ್ಮ್. ಅದೇ ಎನರ್ಜಿ ಇತ್ತು. ಒನ್ಸ್ ಫೈನಲ್ ಡೆಸ್ಟಿನೇಷನ್ ರೀಚ್ ಆದ ತಕ್ಷಣ ಆದಂತ ಖುಷಿ ಸಂಭ್ರಮ ಹೇಗಿತ್ತು?
ನಮ್ಮ ಲಾಸ್ಟ್ ಒನ್ ಕಿಲೋಮೀಟರ್ ಇತ್ತು ಅವಾಗ ಸ್ವಿಮ್ ಮಾಡೋವಾಗ.
ಆ?
ಸೊ ಒನ್ ಕಿಲೋಮೀಟರ್ ಏನಾಯಿತು ಅಂದರೆ ನಮ್ಮ ವೇವ್ಸ್ ಎಲ್ಲ ನಮ್ಮ ಆಪೋಸಿಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಇಷ್ಟೊತ್ತು ಸ್ವಿಮ್ ಮಾಡಿದ್ದು ವೇವ್ಸ್ ಪ್ಯಾರಲಲ್ ಆಗಿ.
ಹ್ಮ್ ಹ್ಮ್ ಹ್ಮ್.
ನಾವು ಒನ್ ಲಾಸ್ಟ್ ಒನ್ ಕಿಲೋಮೀಟರ್ ಇದ್ದಾಗ ವೇವ್ಸ್ ನಮ್ಮ ಆಪೋಸಿಟ್ ಆಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಯೂಶಲಿ ಹೌದು ನಾವು ಯೂಶಲಿ ಸ್ವಿಮ್ ಮಾಡುವಾಗ ಟ್ವೆಂಟಿ ಟು ಟ್ವೆಂಟಿ ಮಿನಿಟ್ಸ್ ತೊಗೊತೀವಿ, twenty to twenty five minutes ತೊಗೊತೀವಿ ನಾವು ಸ್ವಿಮ್ ಮಾಡುವಾಗ ಸೀನಲ್ಲೇ ಒನ್ ಕಿಲೋಮೀಟರ್ ಸ್ವಿಮ್ಮಿಂಗ್ಗೆ.
ಸೊ ಬಟ್ ಹಿಂದೆ ತಳ್ಳುತ್ತಲ್ವಾ ಆಗ? ಹಾ.
ಸೊ ನಾವು ನಮಗೆ ಅಲ್ಲಿ ಹೇಗಂತ ನಮಗೆ ಅಲ್ಲಿ ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ತೊಗೊಂಡಿದ್ವಿ ಸ್ವಿಮ್ ಮಾಡೋದಕ್ಕೆ.
ಓಕೆ.
ಸೊ ಆ ಫೋರ್ಸಲ್ಲಿ ಬರ್ತಾ ಇತ್ತು. ಸೊ ಅಲ್ಲಿ ಸ್ವಲ್ಪ ಕಷ್ಟ ಆಯಿತು. ಸೊ ಅಲ್ಲಿ ಹೋಗಿ ದಡ ಮುಟ್ಟಿದ ಮೇಲೆ ಆ ಕೋಸ್ಟ್ ಗಾರ್ಡ್ ಅವರಿದ್ರು ಮತ್ತು ಕಸ್ಟಮ್ಸ್ ಅವರಿದ್ರು ರಿಸೀವ್ ಮಾಡ್ಕೊಳೋಕ್ಕೆ, ಮತ್ತು ನಮ್ಮ ಕೋಚ್ ಮತ್ತು ನಮ್ಮ ಪೇರೆಂಟ್ಸ್ ಇದ್ರು ರಿಸೀವ್ ಮಾಡ್ಕೊಳೋದಕ್ಕೆ. ಅಲ್ಲಿ they came and hand handed over me the India flag. Not everyone can hold a India flag. So ಇನ್ನು ಅವ್ರು ನನ್ನ ರಿಸೀವ್ ಮಾಡಿಕೊಂಡು ನನಗೆ ಇಂಡಿಯಾ ಫ್ಲಾಗ್ ಕೊಟ್ಟರು. It was a very proud moment for me.
hmm. Proud moment.
So ಹಿಂದೆ ಪಟ್ಟಿದ್ದ ಕಷ್ಟ ಮತ್ತು ಸ್ವಿಮ್ಮಿಂಗ್ ಮಾಡಿದೆಲ್ಲ
ಸೊ ಆ ಮೂರ್ ವರ್ಷದ ಆ, ಏನ್ ಆಸೆ ಅವತ್ತು ತೀರ್ತು.
ಹೌದು, The dream come true ಅಂತಾರೆ.
ಯಾ.
ಸೊ ಅಲ್ಲಿ ತುಂಬ ಖುಷಿ ಆಯಿತು.
ಹ್ಮ್.
So it was a very proud moment ಮತ್ತು ತುಂಬ ಖುಷಿ ಆಯಿತು.
ಹ್ಮ್. ತುಂಬಾ ಖುಷಿ ಆಯ್ತು. ಸೊ ಅಪ್ಪ ಅಮ್ಮಂಗೆ ಕೋಚ್ಗೆ ಎಲ್ಲರೂ ಫುಲ್ ಧಾಮ್ ಧೂಮ್.
ಎಲ್ಲ ಖುಷಿ, ನನಗಿಂತ ಅವರೇ ತುಂಬ ಖುಷಿಯಾಗಿದ್ರು.